ಹಾ, ಇಲ್ಲಿ ಬೇಕಾದ್ದು ಗುಣ. ಈ ಗುಣವನ್ನು ಶುದ್ಧವಾಗಿ ಇಟ್ಟುಕೊಳ್ಳಿ. ನಿಮ್ಮ ಗುಣಕ್ಕೆ ಸಿಕ್ಕುವಷ್ಟು ಗೌರವ, ನಿಮ್ಮ ಗುಣಕ್ಕೆ ಸಿಗುವಷ್ಟು ಎಂತ ಬೆಲೆ, ನಿಮ್ಮ ಗುಣಕ್ಕೆ ಸಿಗುವಷ್ಟು ಪ್ರೀತಿ ಇನ್ಯಾವುದಕ್ಕೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಹಣ ಕೊಟ್ಟು ಪರ್ಚೇಸ್ ಮಾಡೋ ವಿಚಾರ ಅಲ್ಲ, ಅದು ಅದು ತನ್ನಿಂತಾನಾಗಿ ಆಗುವಂಥ ವಿಚಾರ. ತನ್ನಿಂತಾನಾಗಿ ಅದು ಬೆಳಿಬೇಕದು. ಹಣ ಕೊಟ್ಟು ಪರ್ಚೇಸ್ ಮಾಡಿದ ಒಂದು ಗುಣವನ್ನು ಪರ್ಚೇಸ್ ಮಾಡುವಂತೇಳಿ ಸಾಧ್ಯ ಇಲ್ಲ, ಅದು ಅದಾಗುವ ವಿಷಯ ಅಲ್ಲ. ಅದು ನಿಮ್ಮ ಒಳಗೆ ನಿಮ್ಮ ಅನುಭವದಿಂದಲೇ ನೀವು ಎಲ್ಲ ವಿಚಾರವನ್ನು ಬಿಡ್ತಾ ಬರಬೇಕು. ಆದ ಕಾರಣ ಹೇಳಿದ್ದು, ಜ್ಞಾನಕ್ಕೆ ಬರುವ ಮುಂಚೆ ಸಂಸಾರದಲ್ಲಿ ಎಲ್ಲ ವಿಚಾರವನ್ನು ಕಲಿತುಕೊಳ್ಬೇಕು. ಯಾರೊಬ್ಬ ಸಂಸಾರವನ್ನು ಸರಿಯಾಗಿ ತಕೊಂಡು ಹೋಗ್ತಾನೋ, ಸಂಸಾರವನ್ನು ಪರಿಪೂರ್ಣವಾಗಿ ಯಾರೊಬ್ಬ ಅನುಭವಿಸಿರ್ತಾನೋ ಅವನಿಗೆ ಸನ್ಯಾಸ ಮಾರ್ಗ ಒಳ್ಳೆಯದು. ಆದ ಕಾರಣ ಹೇಳುದು, ಏನ್ ಹೇಳುದು? ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, ವಾನಪ್ರಸ್ಥ, ಸನ್ಯಾಸ. ಹ್ಮ್ ಹಾ ಮೊದಲು ಬ್ರಹ್ಮಚರ್ಯವಾಗಿರಬೇಕು. ಬ್ರಹ್ಮಚರ್ಯವಾಗಿದ್ದರೆ ಹುಟ್ಟುವ ಮಕ್ಕಳೆಲ್ಲ ಚೆನ್ನಾಗಿರ್ತದೆ. ಬ್ರಹ್ಮಚರ್ಯಾಗಿದ್ದ ಕೂಡಲೇ ದೈವಿಕ ಶಕ್ತಿ, ಆ ಶಕ್ತಿ, ಈ ಶಕ್ತಿ ಎಲ್ಲ ಬರುವುದಿಲ್ಲ. ಆ ಇದ್ದದ್ದು ಬೇಕಾದ್ರೆ ಕಳೆದು ಹೋಗಬಹುದು ಬ್ರಹ್ಮಚರ್ಯದಲ್ಲಿ. ನಿಜವಾದ ಬ್ರಹ್ಮಚರ್ಯ ಏನು ಅಂತೇಳಿ ಅರ್ಥ ಮಾಡಿಕೊಂಡ್ರೆ ಆ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಆ ನಿಜವಾದ ಬ್ರಹ್ಮಚರ್ಯನ್ನು. ಅರ್ಥ ಆಗ್ತಾ ಹೇಳುದು? ಹಾ, ಅದು ಹಿಡಿತಕ್ಕೆ ಸಿಕ್ಲಿಕ್ಕಿಲ್ಲ, ಅದು ಅಷ್ಟು ಸ್ಟ್ರಾಂಗ್ ಅದು. ಹಾ ಆಗ ಬ್ರಹ್ಮಚರ್ಯ ಯಾಕೆ? ಈ ಪ್ರಪಂಚಕ್ಕೊಂದು ಒಳ್ಳೆ ಉಡುಗೊರೆ ಕೊಡಬೇಕು, ಆ ಒಳ್ಳೆ ಒಂದು ಚೈತನ್ಯವನ್ನು ಕೊಡಬೇಕು. ಆ ಬ್ರಹ್ಮಚರ್ಯ ಆದಂತ ಗೃಹಸ್ಥಾಶ್ರಮ ಯಾಕೆ ಹೇಳಿದ್ರು? ಆ ಬ್ರಹ್ಮಚರ್ಯ ಇಷ್ಟು ಸಮಯ ಪಾಲನೆ ಮಾಡಿದ್ರೆ ನಿನಗೆ ಹುಟ್ಟುವ ಮಗು ಬಹಳ ಚೈತನ್ಯವಾಗಿರ್ತದೆ, ಮಹಾ ಒಂದು ಅದೃಷ್ಟಶಾಲಿಯಾಗಿರ್ತಾನೆ, ಒಂದು ಮಹಾಪುರುಷ ಆಗಲಿಕ್ಕೆ ಸಾಧ್ಯತೆ ಇದೆ, ಅನೇಕ ಚೈತನ್ಯವನ್ನು ಹೊಂದಿದ ಮಗುವಾಗಿರ್ತದೆ ಅದು ಅಂತ ಹೇಳಿ. ಅದಾಗಲೇಬೇಕು ಪ್ರಪಂಚದಲ್ಲಿ. ಹಾ, ಅದಾದರೆ ಸರಿ ಪರಿಪೂರ್ಣತೆಯನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ. ಆದ ಕಾರಣ ಸಂಸಾರ ಶ್ರೇಷ್ಠ ಅಂತ ಹೇಳುದು. ಹಾ, ಅದಾದ ನಂತರ ಗೃಹಸ್ಥಾಶ್ರಮ. ಗೃಹಸ್ಥಾಶ್ರಮದಲ್ಲಿ ಇನ್ನೂ ಜಾಸ್ತಿ ಪರೀಕ್ಷೆ. ಆ ಗೃಹಸ್ಥಾಶ್ರಮದಲ್ಲಿ, ಆ ಬ್ರಹ್ಮಚರ್ಯದಲ್ಲಿ ಅವನಿಗೆ ಒಬ್ಬನಿಗೆ ಪರೀಕ್ಷೆ, ಗೃಹಸ್ಥಾಶ್ರಮದಲ್ಲಿ ಎಲ್ಲರನ್ನು ಸೇರಿಸಿ ಸೇರಿಸಿ ಪರೀಕ್ಷೆ. ಆ ಎಲ್ಲರೊಟ್ಟಿಗೆ ಆಗ್ತಾರೆ. ಏನು ಬ್ರಹ್ಮಚರ್ಯ ಎಷ್ಟು ಸತ್ಯ ಉಂಟು, ಇವ ಎಷ್ಟು ವಿಷಯ ಇವನೊಳಗೆ ಇಟ್ಟುಕೊಂಡಿದ್ದಾನೆ, ಆ ಎಷ್ಟು ತಾಳ್ಮೆ ಬಂದಿದೆ ಇವನಿಗೆ, ಆ ಇವನಿಗೆ ಈ ತಾಳ್ಮೆ ಎಲ್ಲ ಸತ್ಯವ, ಆ ಇವನಿಗೆ ಕೋಪ ಬರುವುದೇ ಇಲ್ವಾ ನೋಡುವ, ಇವನ ಸಂಸಾರಕ್ಕೆ ಹಾಕಿ ನೋಡುವ, ಸಂಸಾರಕ್ಕೆ ಹಾಕ್ತಾರೆ. ಆ ಆ ಸಂಸಾರಕ್ಕೆ ಹಾಕುವ ಎಲ್ಲ ಬರ್ತದೆ. ಆ ಬ್ರಹ್ಮಚರ್ಯದ ವಿಷಯ ಇರುತ್ತದೆ ಅಲ್ಲಿ. ಆ ಹೇಳುದು ಅರ್ಥ ಆಯ್ತಾ? ಹಾ ಹಾ.
ಹ್ಮ್ ಹ್ಮ್ ಹ್ಮ್.
ಆಗ ಸಂಸಾರದ ಅಧ್ಯಯನ, ಒಳ್ಳೇದು ಕೆಟ್ಟದು, ನಾಚಿಕೆ ಮಾನ ಮರ್ಯಾದೆ, ಎಲ್ಲೆಲ್ಲಿ ಹೋಗ್ಬೇಕೆಲ್ಲ ಹೋಗಿ ಏನೆಲ್ಲ ಆಗಿ ಲಾಸ್ಟಿಗೆ ಶಿವನೇ ಅಂತ ಹೇಳೋ ದಾರಿಗೆ ಬಂದ ಅಪ್ಪಪ್ಪ ಇದು ಬೇಡಪ್ಪ, ಇನ್ನು ಈ ಸಂಸಾರದ ವಿಷಯವೇ ಬೇಡ, ಇದರಲ್ಲಿ ಈಜಿ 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 ಸಾಕಾಯ್ತು, ಅಬ್ಬ ಬೇಡವೇ ಬೇಡ, ಇಲ್ಲಿ ನೆಮ್ಮದಿ ಇಲ್ಲ, ಇಲ್ಲಿ ದುಃಖವೇ ದುಃಖ. ಹಾ ಇಲ್ಲ, ಸಂಸಾರ ಬಹಳ ಸಂತೋಷ ಕೊಡ್ತದೆ, ಆ ಖುಷಿ ಕೊಡ್ತದೆ, ಸಂಸಾರದಲ್ಲಿ ಹೊರಗೆ ಬರಬೇಡಿ. ಆ ಸಂಸಾರದಿಂದ ಹೊರಗೆ ಬರಬೇಕು ಅಂತ ಹೇಳಿದ್ರೆ ಆ ಸಂಸಾರದ ವಿಷಯ ಪರಿಪೂರ್ಣ ಅಧ್ಯಯನ ಮಾಡಿ ನಂತರ ಬಂದುಬಿಡಿ, ಮತ್ತೆ ನೀವು ತಿರುಗಿ ಸಹ ನೋಡೋದಿಲ್ಲ. ಹ? ಎಲ್ಲಿಗೆ ಬರಬೇಕು? ವಾನಪ್ರಸ್ಥಕ್ಕೆ ಬರಬೇಕು. ಆ ವಾನಪ್ರಸ್ಥ ಅಂದ್ರೆ ಏನು ಗೊತ್ತುಂಟಾ? ಗುರು ಸೇವೆ. ಯಾಕೆ ಗುರು ಸೇವೆ ಅಂತ ಹೇಳುದು ವಾನಪ್ರಸ್ಥಕ್ಕೆ? ಹಾ, ಕಾಡಿನಲ್ಲಿ ತಿರುಗುದಲ್ಲ ವಾನಪ್ರಸ್ಥ ಅಂತ ಹೇಳಿದ್ರೆ. ಕಾಡ ಆಗುದು ನೀನು, ಹ್ಮ್ ನೀನೇ ಕಾಡಾಗಿ ಬಿಡ್ಬೇಕು, ನಾಡಿಂದ ಕಾಡಾಗಿ. ಇದು ವಾನಪ್ರಸ್ಥ.
ಅಂದ್ರೆ ಗುರುಗಳೇ, ಆ ಕಾಡಿನ ಗುಣವನ್ನ ಬೆಳೆಸ್ಕೊಳ್ಬೇಕಂತನ, ಅಂದ್ರೆ ಎಲ್ಲವನ್ನು ಒಳಗೊಳ್ತಕ್ಕಂಥ ಗುಣವನ್ನು ಬೆಳೆಸ್ಕೊಳ್ಬೇಕಂತ ವಾನಪ್ರಸ್ಥದಲ್ಲಿ?
ಯಾವುದು? ಕಾಡಿನಲ್ಲಿ ಮನುಷ್ಯರ ಜೀವನ ಮಾಡ್ಲಿಕ್ಕೆ ಆಗ್ತದಾ? ಕಾಡಿನಲ್ಲಿ ಮನುಷ್ಯರ ಜೀವನ ಮಾಡ್ಲಿಕ್ಕೆ ಆಗ್ತದಾ?
ಇಲ್ಲ.
ಆಗುದಿಲ್ಲ.
ಹಾ.
ಆಗ ಮನುಷ್ಯ ಒಂದು ಕಾಡಾಗಿ ಬಿಟ್ರೆ ಅವನ ಹತ್ರ ಮನುಷ್ಯರೇ ಬರುದಿಲ್ಲ.
ಹ್ಮ್.
ಹ ಹಾ, ಸಂಬಂಧಗಳು ಇಲ್ಲದೆ ಇರುದಿಲ್ಲ ಅಲ್ಲಿ.
ಸಂಬಂಧಗಳ ಇದಿರಲ್ಲ, ಕಟ್ಟಾಗಿ.
ಹಾ.
ಆ ಕಾಡಿನಲ್ಲಿ ಜೀವನ ಮಾಡ್ಬೇಕಾದ್ರೆ ಅಷ್ಟು ಧೈರ್ಯ ಬೇಕು, ಅಷ್ಟು ಸತ್ಯ ಗೊತ್ತಿರಬೇಕು.
ಹ್ಮ್.
ಕಾಡಿನಲ್ಲಿ ಜೀವನ ಮಾಡಬೇಕು ಸುಲಭ ಎಲ್ಲ ಇಲ್ಲ. ಯಾವ ಕ್ಷಣದಲ್ಲಿ ಯಾವ ಸರ್ಪ ಬಂದು ಕಚ್ಚುತ್ತೆ ಅಂತ ಗೊತ್ತಿಲ್ಲ, ಯಾವ ಸಮಯದಲ್ಲಿ ಯಾವ ಕ್ರೂರ ಮೃಗ ಬಂದು ಅಟ್ಯಾಕ್ ಮಾಡ್ತದೆ ಅಂತ ಗೊತ್ತಿಲ್ಲ.
ಅದೇ ಗುರು ಆಶ್ರಮಕ್ಕೆ ಬಂದ್ರೆ ಸಂಬಂಧದ ಲಿಂಕ್ ಇರಲ್ಲ.
ಹ್ಮ್ ಆ ಖಂಡಿತ ಇರಬಾರ್ದು, ಸಂಬಂಧದ ಲಿಂಕೇ ಇಲ್ಲ ಇಲ್ಲಿ.
ಆ
ಯಾವುದೇ ಸಂಬಂಧ ಇಲ್ಲ, ಒಂದೇ ಸಂಬಂಧ, ಆತ್ಮಾನುಬಂಧ ಸಂಬಂಧ. ಅದು ಯಾವ ಕ್ಷಣದಲ್ಲಿ ಬೇಕು ಆ ಕ್ಷಣದಲ್ಲಿ ಬರ್ತದೆ, ಯಾವ ಸಮಯದಲ್ಲಿ ಹೋಗ್ಬೇಕು ಆ ಸಮಯದಲ್ಲಿ ಹೋಗ್ತದೆ. ಇಷ್ಟೇ ವಿಚಾರ. ಅರ್ಥ ಆಗ್ತಾ ಹೇಳುದು? ಹಾ, ಹೋಗುವಾಗ ಗುರುವಿನ ಜ್ಞಾನವನ್ನು ಪಡ್ಕೊಂಡು ಹೋದ್ರೆ, ಆ ಗುರುವಿನ ಸತ್ಯವನ್ನು ತಿಳಿದುಕೊಂಡು ಹೋದ್ರೆ ಅದು ಹೋದಲ್ಲಿ ಅದನ್ನು ಬೆಳೆಸ್ತದೆ. ಹಾ, ಒಂದ ಒಂದು ಕಾಟಾಚಾರಕ್ಕೆ ಒಂದೊಂದು ವೇಷ ಹಾಕಿಕೊಂಡು ಯಾವುದೋ ಒಂದು ರೀತಿಯಲ್ಲಿ ಬಂದ್ರೆ ಅದು ಅಷ್ಟಕ್ಕೆ ಇರ್ತದೆ.
ಅದು ಅದು ಬೇರೆ.
ಒಂದು ಕ್ಯೂರಿಯಾಸಿಟಿಯಲ್ಲಿ ಬಂದು ನೋಡುವರಿದ್ದಾರೆ ಗುರುಗಳನ್ನು.
ಹ್ಮ್.
ಆ ಕ್ಯೂರಿಯಾಸಿಟಿಯಲ್ಲಿ ಏನು ಮಾತಾಡಿ ಏನು ಪ್ರಯೋಜನವ? ಹ? ಎಷ್ಟು ಬೋಧನೆ ಮಾಡಿ ಏನು ಮಾಡಿ ಎಷ್ಟು ವಿಷಯ ಹೇಳಿ ಒಳ್ಳೊಳ್ಳೆ ವಿಷಯ ಹೇಳಿ ಏನು ಪ್ರಯೋಜನ? ಏನು ಪ್ರಯೋಜನಕ್ಕೆ ಬರುದಿಲ್ಲ ಅಂತ ಹೇಳುದು. ಡೆಫಿನೆಟ್ ಬರುದಿಲ್ಲ. ಹಾಗೆ ಬರ್ತಿದ್ದ ಭಾರತ ದೇಶ ಇವತ್ತು ಎಲ್ಲಿಯೂ ಇರ್ತಿತ್ತು. ಅಷ್ಟು ಸಾಧು ಸಂತರು ಯೋಗಿಗಳು ಋಷಿಮುನಿಗಳೆಲ್ಲ ಬಂದು ಅನೇಕ ರೀತಿಯ ಸಾಧನೆಯನ್ನು ಮಾಡಿ ದೇಶಕ್ಕೆ ಎಷ್ಟೋ ಒಳಿತನ್ನು ಮಾಡಿ ಹೋಗಿದ್ದಾರೆ. ಅನೇಕ ವಿಚಾರಗಳನ್ನು ಬಿಟ್ಟು ಹೋಗಿದ್ದಾರೆ, ಅನೇಕ ಕೊಡುಗೆಗಳನ್ನು ಬಿಟ್ಟು ಹೋಗಿದ್ದಾರೆ. ಇದು ಯಾರಿಗೂ ಬೇಡ ಇವತ್ತು. ಇವತ್ತೆಲ್ಲರಿಗೂ ಬೇಕಾದ್ದು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಮತ್ತೆಂಥದ್ದು ವಾಟ್ಸಪ್, ಇನ್ನು ಕೆಲವೆಲ್ಲ ಸೋಷಿಯಲ್ ಮೀಡಿಯಾ, ಇದೆಲ್ಲ ಬೇಕಾದ್ದು ಇವತ್ತು.
ವಾಟ್ಸಪ್. ಹ್ಮ್.
ಆ ಇವತ್ತೆಲ್ಲರಿಗೂ ಬೇಕಾದ ಇದು ಅಂತ ಹೇಳುದು ನಾವು. ಇದೆಲ್ಲ ಮನಸ್ಸನ್ನು ಚಂಚಲ ಮಾಡಿ ಹುಚ್ಚುಡಿಸ್ತದೆ ಅಂತ ಹೇಳುದು. ಹಾ, ಒಂದು ಪುಸ್ತಕ ಓದಿ ಕೂತ್ಕೊಂಡು, ಹಾ, ಏಕಾಗ್ರತೆ ತನ್ನಿಂತಾನಾಗೆ ಬರ್ತದೆ. ಆ ಒಂದು ಪುಸ್ತಕ ತಕೊಂಡು ಬರೀರಿ, ಏಕಾಗ್ರತೆ ತನ್ನಿಂತಾನಾಗೆ ಬರ್ತದೆ. ಯಾಕೆ ಬರೋದಿಲ್ಲ? ಆ ನೀವು ಮೊದಲು ಸ್ಟಡಿ ಆಗಬೇಕಲ್ಲ, ನಿಮ್ಮ ಮನಸ್ಸನ್ನು ಮೊದಲು ನಿಲ್ಲಿಸಬೇಕಲ್ಲ ಒಂದು ಕಡೆ. ಇದು ಪುಸ್ತಕ ಓದುದು, ಯಾರನ್ನೋ ನೆನೆಸುದು, ಈಗಿನ ಫೋನ್ ನೋಡುದು, ಆ, ಇದು ಸರಿ ಇಲ್ಲ, ಇನ್ನೊಂದು ನೋಡುವ, ಇದು ಸರಿ ಇಲ್ಲ, ಇನ್ನೊಂದು ನೋಡು, ಇದು ಸರಿ ಇಲ್ಲ, ಇನ್ನೊಂದು ನೋಡು, ಆ ಇದು ಒಳ್ಳೇದುಂಟು, ಆ ಇದು ಚೆನ್ನಾಗಿ ಉಂಟು, ಆ ಇದು ಗೊಂದಲವೇ ಆಗುದು. ಆ ಅಲ್ವಾ?
ಹೌದು. ಹ್ಮ್.
ಆ ಒಂದು ಗುರುವನ್ನು ನೀವು ಹಿಂಬಾಲಿಸ್ತೀರಿ, ಯಾರು? ನಿಮ್ಮ ಅಂತರಾತ್ಮದ ಗುರು. ಆ ಅವ್ರು ಹೇಳಿದ ಮಾತನ್ನೇ ನೀವು ಕೇಳಿದ್ರೆ ಸರಿಯಾದ ದಾರಿಯಲ್ಲಿ ಹೋಗ್ತೀರಿ. ಇವ್ರು ಹೇಳಿದ್ದು ಸರಿಯಾ? ಗೂಗಲಲ್ಲಿ ಏನು ಕೊಟ್ಟಿದ್ದಾರೆ, ಇನ್ನೊಂದು ಗುರುಗಳು ಏನ್ ಹೇಳಿದ್ದಾರೆ, ಆ ಗುರುಗಳು ಏನ್ ಹೇಳಿದ್ದಾರೆ, ಈ ಗುರುಗಳು ಏನ್ ಹೇಳಿದ್ದಾರೆ, ಎಲ್ಲರನ್ನು ನೋಡಿ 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 ಎಲ್ಲ ಕನ್ಫ್ಯೂಷನ್. ಲಾಸ್ಟಿಗೆ ಅವ ಏನು ಹುಡುಕ್ತಾ ಇದ್ದಾನೆ ಅಂತಲೇ ಇವನಿಗೆ ಗೊತ್ತಿಲ್ಲ, ನಾನು ಎಂತ ಮಾಡ್ತಾ ಇದ್ದೇನೆ ಅಂತಲೇ ಗೊತ್ತಿಲ್ಲ ಇವನಿಗೆ. ಹ ಅಲ್ವಾ? ಹಾ, ಇದನ್ನು ತಿಳಿರಿ ನೀವು ಮೊದಲು. ಯಾಕೆ ಒಂದನ್ನೇ ಹೇಳ್ಕೊಳ್ಳಿ ಅಂತ ಹೇಳುದು? ಹ ಈಗ ನಿಮ್ಮ ಜನ್ಮವನ್ನು ಚೇಂಜ್ ಮಾಡ್ಲಿಕ್ಕೆ ಆಗ್ತದಾ? ಆಗುದಿಲ್ಲ. ಆ, ನಿಮಗೆ ಜನ್ಮವನ್ನು ಕೊಟ್ಟ ಅಪ್ಪ ಅಮ್ಮನನ್ನು ಚೇಂಜ್ ಮಾಡ್ಲಿಕ್ಕೆ ಆಗ್ತದಾ? ಆಗುದಿಲ್ಲ. ಹಾ ಅಲ್ವಾ?
ಹೌದು, ಯಾರನ್ನು ಮಾಡಕ್ಕೆ
ನಿಮ್ಮ ಜನ್ಮವನ್ನು ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ, ನಿಮಗೆ ಜನ್ಮವನ್ನು ಕೊಟ್ಟ ತಂದೆ ತಾಯಿಯನ್ನು ನಿಮಗೆ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ವಾ? ಇದನ್ನು ನಿಮಗೆ ಚೇಂಜ್ ಮಾಡ್ಲಿಕ್ಕೆ ಆಗದಿದ್ರೆ ಮತ್ತೆ ಯಾವುದನ್ನು ನೀವು ಚೇಂಜ್ ಮಾಡ್ಲಿಕ್ಕೆ ಆಗ್ತದೆ? ಇಲ್ಲಿ ನಿಮ್ಮ ಕರ್ಮವನ್ನು ಚೇಂಜ್ ಮಾಡ್ಲಿಕ್ಕೆ ಆಗ್ತದಾ?
ಅನುಭವಿಸ್ಬೇಕು.
ಹಾ, ಇದೇ ಸತ್ಯ, ಇದುವೇ ಸತ್ಯ, ಇದುವೇ ಪರಮ ಸತ್ಯ.
ಹ್ಮ್.
ನಿಮ್ಮ ನಿಮ್ಮ ಯೋಗದಲ್ಲಿ ನಿಮ್ಮ ನಿಮ್ಮ ವಿಧಿಯಲ್ಲಿ ಇದ್ದರೆ ಮಾತ್ರ ಅದು ನಿಮಗೆ ಸ್ವಂತ ಆಗ್ತದೆ. ನಿಮ್ಮ ಯೋಗದಲ್ಲಿ ನಿಮ್ಮ ವಿಧಿಯಲ್ಲಿ ಇಲ್ವಾ, ನೀವು ಏನು ಮಾಡಿದ್ರು, ಎಷ್ಟು ಉಲ್ಟಾ ಪಲ್ಟಾ ಲಾಗ ಹೊಡೆದ್ರು, ಮೇಲೆ ಕೆಳಗೆ ಹತ್ತಿ ಹಿಡಿದ್ರು, ಎಂತ ಮಾಡಿದ್ರು ಸಾಧ್ಯ ಇಲ್ಲ. ಈ ಪ್ರಪಂಚದ ಯಾವುದೇ ಮೂಲೆಗೆ ಹೋದ್ರೂ ಸಾಧ್ಯ ಇಲ್ಲ. ನಿಮಗೆ ಇರಬೇಕದು ಒಳಗೆ, ನಿಮ್ಮ ಒಳಗೆ ಅದು ರಿಜಿಸ್ಟರ್ ಆದ್ರೆ ಮಾತ್ರ ನಿಮಗೆ ಆ ಸ್ಥಿತಿ ಸಿಗ್ಲಿಕ್ಕೆ ಸಾಧ್ಯ. ನಿಮ್ಮ ಒಳಗೆ ಇಲ್ಲ, ಇದು ಕಲ್ಪನೆ ರೀತಿಯಲ್ಲಿ, ಆಸೆ ರೀತಿಯಲ್ಲಿ ಅವನು ಮಾಡ್ತಾನೆ ಇವನು ಮಾಡ್ತಾನೆ ಅಂತ ಹೇಳಿ ಹೋದ್ರೆ ಇದು ಆಗುವ ವಿಷಯ ಅಲ್ಲ ಇದು. ಇವತ್ತು ಪ್ರಪಂಚ ಎಷ್ಟು ಮೋಸ ಆಗಿದೆ ಅಂತ ಹೇಳಿದ್ರೆ ಅಷ್ಟು ಮೋಸ ಆಗಿದೆ. ಇವತ್ತು ಒಂದೊಂದು ವಿಚಾರ ಎಲ್ಲ ಬರ್ತದೆ. ಆ ಇದ್ದ ವಶೀಕರಣ, ಆ ಡಾಕಿನಿ, ಪ್ರೇತಾತ್ಮ, ಅದು ಇದು, ಆ ಶಕ್ತಿ ಈ ಶಕ್ತಿ, ಎಂತ ಆ ವಿದ್ಯೆ ಈ ವಿದ್ಯೆ, ಆ ಕಡೆದು ಈ ಕಡೆದು, ಆ ಇದೆಲ್ಲ ಕೇಳಿ ಏನು ಆಗುದು ಮನುಷ್ಯನಿಗೆ ಸ್ಥಿತಿ? ಆ ಒಂದು ಕಾಲದಲ್ಲಿ ಗುರುಗಳು ಅಂತ ಹೇಳಿದ್ರೆ ಎಷ್ಟೋ ದೂರ ಹೋಗಬೇಕು ಒಂದು ಗುರುಗಳನ್ನು ನೋಡ್ಬೇಕು ಅಂತ ಹೇಳಿದ್ರೆ. ಆ ಹೋಗಬೇಕು, ನೋಡಬೇಕು, ಅವ್ರು ಏನು ಮಾತಾಡ್ತಾರೆ, ಏನು ಹೇಳ್ತಾರೆ ಗೊತ್ತಿಲ್ಲ. ಅಲ್ಲಿ ಬಂದವರು ಇಲ್ಲಿ ಹೇಳಿದ್ರೆ ಉಂಟು. ಈಗ ಹಾಗೆ ಅಲ್ಲ, ಅಲ್ಲಿಗೆ ಹೋಗಿ ಒಂದು ಸೆಕೆಂಡ್ ಅಲ್ಲಿ ಏನು ಮಾಡ್ತಾರೆ ಅಂತ ಎಲ್ಲ ಕಡೆ ಹೋಗಿ ಮುಡ್ತದೆ. ಹ ಇವತ್ತಿನ ಪರಿಸ್ಥಿತಿ ಆಗಿರುವಾಗ ಹೇಗೆ ನಂಬಿಕೆ ಬರ್ತದೆ? ಹೇಗೆ ನಂಬಿಕೆ ಬರ್ಲಿಕ್ಕೆ ಸಾಧ್ಯ? ಭಕ್ತ ಮೊದಲು ರೆಡಿ ಆಗಬೇಕಲ್ಲ.
ಹೌದು.
ಆ ಭಕ್ತ ರೆಡಿ ಆದ್ರೆ ತಾನೇ ಗುರು ಸಿಗೋದು. ಭಕ್ತನೇ ರೆಡಿ ಆಗಿದ್ರೆ ಗುರು ಹೇಗೆ ಸಿಗ್ತಾರೆ? ಹ ಈಗ ನೀವಿಲ್ಲಿ ಗುರುಗಳು ಅಂತ ಬಂದಿದ್ದೀರಿ, ನಾನು ಭಕ್ತ ಅಂತ ಹೇಳ್ತೇನೆ. ಇದು ಲೋಕರೂಢಿ ಮಾತು, ಈ ಪ್ರಪಂಚದ ಮಾತು. ನಿಜವಾಗಿ ನೀವಿಲ್ಲಿ ಗುರು ಅಂತೇಳಿ ಬರ್ಲಿಲ್ಲ, ನಾನು ನಿಮ್ಮನ್ನು ಭಕ್ತ ಅಂತ ಹೇಳಲಿಕ್ಕೂ ಸಾಧ್ಯ ಇಲ್ಲ. ಇದು ಸತ್ಯ. ಹ ನೀವು ಹೇಗೆ ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಗುರು ಅಂತ ಹೇಳಿ? ಆ ಯೂಟ್ಯೂಬ್ ನೋಡಿ ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ನನ್ನನ್ನು ಗುರು ಅಂತ ಹೇಳಲಿಕ್ಕೆ? ನನ್ನ ಒಟ್ಟಿಗಿದ್ದು ನೀವು ಅನುಭವಿಸಿದ್ರ
ನಿಮ್ಮ ಮಾತುಗಳೆಲ್ಲ ಕೇಳಿ ಮಾಡಿ ನೋಡಿದಾಗ.
ಅಲ್ಲ, ಅದು ಬೇರೆ ವಿಷಯ. ಅದರ ಪ್ರಾಕ್ಟಿಕಲ್ ಆಗಿ ಕೇಳುದು. ಹ ಮಾತಾಡ್ಲಿಕ್ಕೆ ಸಾವಿರ ಜನ ಸಾವಿರ ರೀತಿಯಲ್ಲಿ ಮಾತಾಡ್ತಾರೆ. ಹ ಯಾವ್ಯಾವ ರೀತಿಯಲ್ಲೆಲ್ಲ ಮಾತಾಡ್ತಾರೆ, ದೇವರು ಬಂದ ರೀತಿಯಲ್ಲೇ ಮಾತಾಡ್ತಾರೆ, ಕಣ್ಣ ಮುಂದೆ ಎಲ್ಲ ಕುಂಡಲಿ ಶಕ್ತಿ ಪ್ರಾಪ್ತಿಯಾದಾಗೆ ಮಾತಾಡಿ ಬಿಡ್ತಾರೆ. ಹ ಅದನ್ನು ಕೇಳುದಲ್ಲ. ನೀವು ಅನುಭವ ರೂಪದಲ್ಲಿ ತಿಳ್ಕೊಂಡ್ರ, ಆ ಅನುಭವ ರೂಪದಲ್ಲಿ ನೀವು ಯಾವಾಗ ತಿಳ್ಕೊಳ್ತೀರಿ? ನಿಮ್ಮ ಸ್ವ ಅನುಭವಕ್ಕೆ ಯಾವಾಗ ಬಂತು ಆಗ ನೀವು ಹೇಳಲಿಕ್ಕೆ ಸಾಧ್ಯ, ಆ ಇವರು ಗುರುಗಳು ಅಂತೇಳಿ. ಆ ನೀವು ಇಲ್ಲಿ ಸೇವೆ ಮಾಡ್ತಾ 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 ಹೇಳಲಿಕ್ಕೆ ಸಾಧ್ಯ, ಆ ಇವರು ಒಳ್ಳೆ ಭಕ್ತರಪ್ಪ. ಹ
ಹೌದು ಹೌದು ಹೌದು, ಸತ್ಯ ಗುರುಗಳೇ.
ಸತ್ಯ ಅಲ್ವಾ?
ಹೌದು ಹೌದು ಹೌದು.
ಮತ್ತೆ ಇದು ಈಗ ಸುಮ್ಮನೆ ಬಂದು ಗುರುಗಳನ್ನು ನೋಡ್ಲಿಕ್ಕೆ ಬಂದು ದರ್ಶನ ಮಾಡ್ಲಿಕ್ಕೆ ಬಂದೆ ಅಂತ ಹೇಳಿದ್ರೆ ಇದೆಲ್ಲ ಆಗೋಗೋ ವಿಷಯ ಅಲ್ಲ ಅಂತ ಹೇಳುದು.
ಈಗ ಹಾ ಈ ಈಗ ನಮಗೆ ಗುರುವಿನ ನಿಜ ದರ್ಶನ ಏನಾಯ್ತಲ್ಲ, ಅದು ನಮ್ಗೆ ಯೂಟ್ಯೂಬ್ ಸುಮ್ಮನೆ ತೋರಿಸ್ತು ದಾರಿ, ಹೋಗು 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 ಅಂತ.
ಹ ಹಾ
ಈಗ ನಿಜ ದರ್ಶನ ಹೌದು. ಈಗ ನಾವು ನಿಮ್ಮ ಹಾ
ಆ ಇದು ಯಾಕೆ ಗೊತ್ತುಂಟಾ? ಇಲ್ಲೊಂದು ಸತ್ಯ ಹೇಳ್ತೇನೆ ಕೇಳು. ನಿಜವಾಗಿ ನನಗೆ ಇದೆಲ್ಲ ನನಗೆ ನಿಜವಾಗಿ ನನಗೆ ಇಷ್ಟ ಇಲ್ಲ.
ಹ್ಮ್
ಈಗಿನ ಕಾಲ ಆಗಿ ಆಗಿ ಹಾಗೆ ಹೋಗಿದೆ. ಆ ಆ ಬಂದವ ಬಂದ ಒಂದು ಫೋಟೋ ತೆಗೆದು, ಬಂದವ ಬಂದ ಒಂದು ಏನೋ ಒಂದು ಮಾತಾಡೋದು, ವಿಡಿಯೋ ಮಾಡೋದು, ಆ ಏನೆಲ್ಲ ಮಾಡುದು, ಇದು ನೋಡಿ ನೋಡಿ ಸಾಕಾಯ್ತು. ಹಾ ಈಗ ಹಾಗೆ ಬಿಟ್ಟೆ ಬಿಟ್ಟಿದೆ, ಎಂತ ಬೇಕಾದ್ರೆ ಮಾಡಿದ್ರು ಹೋಗ್ರಾಚೆ ಅಂತ ಹೇಳಿ. ಆ ಇದು ಎಷ್ಟು ಹೇಳಿದ್ರು ತಿದ್ದು ತಿದ್ದುದಿಲ್ಲ. ನಾವು ಇವರೊಟ್ಟಿಗೆ ಬಿದ್ದಿದ್ದೇವಲ್ಲ, ಹ ನಾವು ಈ ಪ್ರಪಂಚದಲ್ಲಿ ಬಿದ್ದಿದ್ದೇವಲ್ಲ, ಯಾವ್ದೊಂದು ಕಾರಣಕ್ಕೆ ಬೇಕು, ಯಾವ್ದೊಂದು ನಾವು ಸಹ ಸಿಕ್ಕಾಕೊಂಡಿದ್ದೇವೆ ಅಂತ ಹೇಳುದಿಲ್ಲ. ಹ ಸತ್ಯವಾಗಿ ಹೇಳುದು. ಆಗ ಏನು ಮಾಡುದು? ಆ ಯಾವ್ದೊಂದು ಒಳ್ಳೇದ ವಿಷಯ ಅಲ್ಲ, ಆ ನಾಲ್ಕು ಜನಕ್ಕೆ ಹೋಗ್ಲಿ.
ಹೌದು.
ಆ ಯಾವ ಯಾವ್ದು ರೀತಿಯಲ್ಲಿ ಇದ್ದಾರೆ ಭಕ್ತರುಗಳು, ಎಲ್ಲೆಲ್ಲ ಇದ್ದಾರೆ, ದೂರ ದೂರ ಇದ್ದಾರೆ.
ವಿಷಯ ಹೇಳುದು.
ಆ ಒಂದು ಮಾತೇ ಪ್ರೇರಣೆ ಆಗ್ಬೋದು. ಅದನ್ನ ನೋಡಿದಾಗ ತಾವ್ ಹೇಳ್ದಾಗೆ ಇದು ತುಂಬಾ ಬರುತ್ತೆ. ಅದರೊಳಗಡೆ ತಮ್ಮ ಮಾತು ನಮ್ಗೊಂದು ಪ್ರೇರಣೆಯನ್ನ ಕೊಡ್ತದೆ ಸರಿಯಾದ ದಾರಿಗೆ.
ಪ್ರೇರಣೆ ಅಂತಲ್ಲ, ಇಲ್ಲಿ ವಿಷಯ ಹೇಳುದು ಕೇಳು. ಹಿಂದಿನ ಕಾಲದಲ್ಲಿ ಋಷಿಮುನಿಗಳು, ಯೋಗಿಗಳು, ಸಾಧುಗಳು, ಸಂತರುಗಳಲ್ಲಿ ಇರುವಾಗ ಒಬ್ಬ ಶಿಷ್ಯ ಅಂತ ಒಬ್ಬ ಇದ್ದ. ಆ ಅವ ಹೇಳಿದ ಮಾತನ್ನೆಲ್ಲ ಗುರುಗಳು ಏನೆಲ್ಲ ಹೇಳಿದ್ದಾರೆ, ಯಾರ್ಯಾರಿಗೆ ಏನೇನು ಬೋಧನೆ ಮಾಡಿದ್ದಾರೆ, ಎಲ್ಲಾ ವಿಚಾರವನ್ನು ಬಿಡದೆ ಬರೆದಿಡ್ತಾ ಇದ್ದ. ಆ ಬರೆದಿಟ್ಟ ನಂತರ ಅದನ್ನು ಗುರುಗಳ ಹತ್ರ ಹೇಳಿ ತೋರಿಸಿ ಎಲ್ಲ ಆಗಿ ಅದನ್ನು ಎಲ್ಲಿ ಬೇಕು ಅಲ್ಲಿ ಯಾವ ಮಾತನ್ನು ಹೇಗೆ ಸೇರಿಸಬೇಕು, ಯಾವುದಕ್ಕೆ ಯಾವುದು ಜೋಡಿಸಬೇಕು ಎಲ್ಲವನ್ನು ಇದು ಮಾಡಿ ಪ್ರಪಂಚಕ್ಕೊಂದು ಒಳ್ಳೆ ಮಹಾಕಾವ್ಯವಾಗಿ ಮಹಾಜ್ಞಾನವಾಗಿ ಕೊಡ್ತಾ ಇದ್ರು. ಆ ಈಗ ಅಂತ ಶಿಷ್ಯನು ಇಲ್ಲ, ಅಂತ ಗುರುವೂ ಇಲ್ಲ, ಇಷ್ಟೇ ಹೇಳ್ಬೋದು. ಈಗ ಅಂತ ಶಿಷ್ಯನೂ ಇಲ್ಲ, ಅಂತ ಗುರುವೂ ಇಲ್ಲ. ಒಂದು ವೇಳೆ ಅಂತ ಗುರು ಇದ್ದರು ಇದ್ದರೆ ಅಂತ ಇದ್ರೆ, ಅಂತ ಗುರುಗಳು ಒಬ್ರು ಇದ್ದಾರೆ ಅಂತೇಳಿ ಇದ್ರೆ, ಅಂತ ಶಿಷ್ಯ ಅಂತ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಹುಡುಕಬೇಕೀಗ, ಹೇಗೆ ಹುಡುಕಿದ್ರು ಸಿಗುದಿಲ್ಲ ಅಂತ ಹೇಳುದು. ಆದ ಕಾರಣ ಹೇಳುದು, ಒಳ್ಳೆ ಗುರು ಸಿಗುದು ದೊಡ್ಡ ವಿಷಯ ಅಲ್ಲ, ಒಳ್ಳೆ ಶಿಷ್ಯ ಸಿಗುದು ದೊಡ್ಡ ವಿಚಾರ ಅಂತ. ಒಳ್ಳೆ ಶಿಷ್ಯ ಸಿಗುವುದು ದೊಡ್ಡ ವಿಚಾರ.
ಹ್ಮ್
ಇದನ್ನ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಗೊತ್ತಾಗ್ತದೆ. ಇದೆಲ್ಲ ಈಗ ಸ್ಪೆಷಾಲಿಟಿ ಅಲ್ಲ, ಈಗ ಟೈಮಿಂಗ್ಸ್ ಇದೆಲ್ಲ ಆಗುವ ವಿಷಯ. ಇದೆಲ್ಲ ಗುರುಗಳಿಗೆಲ್ಲ ಆಗುದಿಲ್ಲ. ಟೈಮಿಂಗ್ಸ್, ಸ್ಪೆಷಾಲಿಟಿ, ಒಳ್ಳೆ ಪ್ರೀತಿಯಲ್ಲಿ ನಗ ನಗುತ್ತಾ ಮಾತಾಡೋದು, ಒಂದು ಮುದ್ದು ಮಾಡೋದು, ಇದೆಲ್ಲ ಆಗುವ ವಿಷಯ ಅಲ್ಲ. ದಂಡಿಸುದು ಮಾತ್ರ ಕೆಲಸ. ಆ ಶಿಲೆಗೆ ಉಳಿಯೇಟು ಬೀಳದಿದ್ರೆ ಮೂರ್ತಿ ಆಗುದಿಲ್ಲ. ಆ
ಹ್ಮ್
ಅರ್ಥ ಆಗ್ತದ?
ಹ್ಮ್.
ಆ ಸ್ವರ್ಣವನ್ನು ಅಗ್ನಿಯಲ್ಲಿ ಇಡದಿದ್ರೆ ಅದಕ್ಕೊಂದು ರೂಪ ಬರುವುದಿಲ್ಲ. ಅದು ಕರಗಿಸ್ಲೇಬೇಕದು, ಕರಗಿಸಿ ತಟ್ಟಲೇಬೇಕು. ಸಾವಿರ ರೀತಿಯಲ್ಲಿ ಅದಕ್ಕೆ ಬಿಸಿ ತಾಗಲೇಬೇಕು. ಸಾವಿರ ರೀತಿಯಲ್ಲಿ ಅದಕ್ಕೆ ಯಾವ ಯಾವ ರೂಪ ಕೊಡಬೇಕಾದ್ರೆ ಏನೇನು ಮಾಡಬೇಕು ಅಂತೇಳಿ ಆಕಾಸಾಲಿಗರ ಹತ್ರ ಕೇಳಿ ಗೊತ್ತಾಗ್ತದಾಗ. ಆ ನೀವು ಕೈಯಲ್ಲಿ ಹಾಕಿದ ಬಳೆಗೆ ಆ ರೂಪ ಬರಬೇಕಾದ್ರೆ, ಆ ನೀವು ಕೈಯಲ್ಲಿ ಹಾಕಿದ ಉಂಗುರಕ್ಕೆ ಆ ರೂಪ ಬರಬೇಕಾದ್ರೆ ಅದೆಷ್ಟು ಬಿಸಿಯನ್ನು ಸಹಿಸಿಕೊಂಡಿದೆ, ಆ ಯಾವ ಯಾವ ಸ್ಥಿತಿಯಲ್ಲಿ ಸಹಿಸಿಕೊಂಡಿದೆ.
ಹ್ಮ್ ಹೌದು
ಆ ಆ ಒಂದು ಶಿಲೆಯ ರೂಪ, ಒಂದು ವಿಗ್ರಹ ಆಗಬೇಕಾದ್ರೆ ಆ ಶಿಲ್ಪಿ ಹತ್ರ ಹೋಗಿ ಕೇಳಬೇಕು, ಇದು ಮುಂಚೆ ಹೇಗಿತ್ತು, ಈಗ ಹೇಗಿತ್ತು.
ಹೌದು ಹೌದು
ಆ ಶಿಲ್ಪಿ ಆ ಕೆಲಸ ಮಾಡುವಾಗ ಯಾವುದು ಕೆತ್ತನೆ ಕೆಲಸ ಮಾಡ್ತಾನೆ, ಆ ಒಂದು ರೂಪ ಎಲ್ಲ ಕೊಡ್ತಾನೆ. ಆ ರೂಪ ಕೊಡುವಾಗ ಅವ ಎಷ್ಟು ಸಲ ತುಳಿದಿರ್ಬೋದು ಅದಕ್ಕೆ. ಹ ಕೆಲವು ವಿಷಯಕ್ಕೆಲ್ಲ ಅದರ ಮೇಲೆ ಕೂತ್ಕೊಂಡು ಕೆತ್ತಬೇಕು.
ಹೌದು
ಹ ಕೆಲವು ಮೂರ್ತಿಗಳಿಗೆಲ್ಲ. ಹ
ಹೌದು.
ಇಲ್ಲಿ ಯಾವುದು ಶ್ರೇಷ್ಠ ಆಯ್ತು? ದೇವರನ್ನು ಯಾರು ಸೃಷ್ಟಿ ಮಾಡುದು?
ಹ ಯಾರು ಸೃಷ್ಟಿ ಮಾಡಿದ್ರು?
ಮನುಷ್ಯನೇ ಕೆತ್ತಿ.
ಆ ಅಲ್ವಾ? ಆ ಮನುಷ್ಯ ಒಂದು ರೂಪ ಕೊಟ್ಟ. ಇವತ್ತೇ ಕೂಡ ಮನುಷ್ಯ ತಾನೇ ರೂಪ ಕೊಡುದು. ಹ ಎಲ್ಲಿಯಾದ್ರೂ ಸುಬ್ರಹ್ಮಣ್ಯನೊಂದು ವಿಗ್ರಹ, ಒಂದು ಗಣಪತಿಯ ವಿಗ್ರಹ ತನ್ನಿಂತಾನಾಗಿ ಹಾಗೆ ಬಂದದ್ದು ಉಂಟ?
ಹ್ಮ್ ಹ್ಮ್
ಒಂದು ಕಲ್ಲನ್ನು ಇಡುದು ಹೀಗೆ, ಹ ದೊಡ್ಡ ಒಂದು ಕಲ್ಲನ್ನು, ಹ ಗಣಪತಿ ಅಂತ ನಮಸ್ಕಾರ ಮಾಡುದು. ಆ ಒಂದು ಗಣಪತಿ ರೂಪ ಬರ್ತದ ಅದರಲ್ಲಿ? ಹ ಬರ್ತದ ಅಂತ ಕೇಳುದು ನಾವು. ಒಬ್ಬ ಮನುಷ್ಯ ಬೇಕು ಆ ರೂಪ ಕೊಡ್ಬೇಕಾದ್ರೆ. ಹ ಅದು ಮಣ್ಣಿನಿಂದ ಬಂದ್ರು ಸರಿ, ಎಲ್ಲಿಂದ ಬಂದ್ರು ಸರಿ, ಆ ಒಂದು ಮನುಷ್ಯನೆಲ್ಲ ರೂಪ ಬರ್ಲಿಕ್ಕಿಲ್ಲ. ಹ ಹೇಗೆ ಬರುದು? ಭಗವಂತ ಕೊಟ್ಟ ರೂಪದಲ್ಲಿ ಎಲ್ಲಿಯೂ ವ್ಯತ್ಯಾಸ ಆಗ್ಲಿಲ್ಲ, ಒಂದೇ ರೀತಿ ಕೊಟ್ಟ. ಎಲ್ಲಾ ಜೀವರಾಶಿಗಳಿಗೆ ಹೇಗೆ ಬೇಕು ಅದೇ ರೀತಿ ಎಲ್ಲವನ್ನು ಕೊಟ್ಟ. ಹ ಇವ ಹಾಗೆಲ್ಲ ಇವನಿಗೆ ಬೇಕಾದ ಹಾಗೆ ಕೆತ್ತಿಕೊಂಡ ಅಲ್ವಾ?
ಹೌದು.
ಒಂದು ನೊಣ ಅಂತ ಹೇಳಿದ್ರೆ ಇವತ್ತಿನವರೆಗೆ ನೊಣ ನೊಣದ ಹಾಗೆ ಉಂಟು. ಒಂದು ಹುಲಿ ಅಂದ್ರೆ ಒಂದು ಹುಲಿಯಾಗೆ ಉಂಟು ಇವತ್ತಿನವರೆಗೆ. ಹ ಒಂದು ಆನೆ ಅಂದ್ರೆ ಆನೆಯಾಗೆ ಉಂಟು ಅಲ್ವಾ? ಸತ್ಯ ಅಲ್ವಾ? ಹ ಇದನ್ನ ಅರ್ಥ ಮಾಡಿಕೊಳ್ಬೇಕು. ಒಂದು ಚಿಟ್ಟೆ ಅಂದ್ರೆ ಚಿಟ್ಟೆಯಾಗೆ ಉಂಟು. ಆ ಸಕಲ ಜೀವರಾಶಿಗಳು ಹೇಗೆ ಹೇಗೆ ಉಂಟು ಹಾಗೆ ಹಾಗೆ ಉಂಟು. ಆ ಇಲ್ಲಿ ಒಂದೊಂದು ಕಡೆ ಹೋದ್ರೆ ಒಂದೊಂದು ದೇವರ ವಿಗ್ರಹ ಒಂದೊಂದು ರೀತಿ. ಆ ಒಂದು ಕಡೆ ದೇವರಿಗೆ ಎರಡು ಕೈ, ಒಂದು ಕಡೆ ದೇವರಿಗೆ ನಾಲ್ಕು ಕೈ, ಒಂದು ಕಡೆ ದೇವರಿಗೆ ಹತ್ತು ಕೈ. ಆ ಒಂದು ಕಡೆ ದೇವರು ಈ ರೀತಿ, ಇನ್ನೊಂದು ಕಡೆ ದೇವರು ಆ ರೀತಿ. ಅದಕ್ಕೊಂದು ಕತೆ, ಅದಕ್ಕೊಂದು ರೀತಿ, ಅದಕ್ಕೊಂದು ನೀತಿ. ಹ ಹೌದಲ್ವಾ?
ಹೌದು.
ಹ ಇದನ್ನ ನಾವು ಸ್ವಲ್ಪ ಆಲೋಚನೆ ಮಾಡಬೇಕು. ಹ್ಮ್ ಆಗ ಮನುಷ್ಯನ ಜ್ಞಾನಕ್ಕೆ ತಕ್ಕವಾಗಿ ಅವ ಅದನ್ನು ನಿರ್ಮಿಸಿದ ಹ ಆ ಮೂರ್ತಿಯನ್ನು ಅಲ್ವಾ?
ಹೌದು. ಹೌದು.
ಈ ಗಣಪತಿಯಲ್ಲಿ ಎಷ್ಟೋ ರೀತಿ ಗಣಪತಿ ನೋಡ್ಬೋದಲ್ಲ.
ಹೌದು.
ಈಗ ಲಕ್ಷ್ಮಿಯಲ್ಲಿ ಎಷ್ಟೋ ರೀತಿ ಲಕ್ಷ್ಮಿ ನೋಡ್ಬೋದಲ್ಲ.
ಹ್ಮ್.
ಒಂದೊಂದು ದೇವಸ್ಥಾನದ ಲಕ್ಷ್ಮಿಯ ಸ್ಥಿತಿ ಬೇರೆ, ಒಂದೊಂದು ದೇವಸ್ಥಾನದ ಅನ್ನಪೂರ್ಣೇಶ್ವರಿ ಸ್ಥಿತಿ ಬೇರೆ, ಒಂದೊಂದು ದೇವಸ್ಥಾನದ ಶಿವಲಿಂಗದ ಸ್ಥಿತಿ ಬೇರೆ, ಒಂದೊಂದು ದೇವಸ್ಥಾನದಲ್ಲಿರುವ ಸ್ಥಿತಿಗಳೆಲ್ಲ ಬೇರೆ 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 ರೀತಿ ಉಂಟು ಅಲ್ವಾ? ಈ ದೇವಸ್ಥಾನದಲ್ಲಿ ಮಾಡುವ ವಿಧಿವಿಧಾನ ಆ ದೇವಸ್ಥಾನದಲ್ಲಿ ಅಲ್ಲಿ ನೋಡಿದ್ರೆ ಅದು ನಮ್ಮ ಹಿರಿಯರು ಹೀಗೆ ಹೇಳಿದರೆ ಇದೇ ರೀತಿಯಲ್ಲಿ ಬರಬೇಕು, ಇದೇ ರೀತಿಯಲ್ಲಿ ಮಾಡಬೇಕು. ಹ ಇಲ್ಲಿ ಯಾವುದು ಸತ್ಯ? ಹ
ಅದೇ ಹುಡುಕ್ಬೇಕು.
ಹಾ ಅದನ್ನು ಹುಡುಕಿ, ಅದನ್ನು ಹುಡುಕ್ಲಿಕ್ಕೆ ಮನುಷ್ಯ ಜನ್ಮ, ಆ ಸತ್ಯದ ಅರಿವಾಗಲಿಕ್ಕೆ ಮನುಷ್ಯ ಜನ್ಮ, ಬೇರೆ ಏನಲ್ಲ. ಇದನ್ನೇ ಹುಡುಕುವಾಗ ನಿಮಗೆಲ್ಲದಕ್ಕೂ ಉತ್ತರ ಸಿಗ್ತದೆ. ಆ ಇದು ನಿಮಗೆ ಹುಡುಕುವುದು ಅಂತ ಹೇಳಿದ್ರೆ ಅಷ್ಟು ಸುಲಭದಲ್ಲಿ ಆಗುದಿಲ್ಲ. ಜನ್ಮ ಜನ್ಮದ ಪ್ರಯಾಣ ಬೇಕು. ಒಂದು ಜನ್ಮದಲ್ಲೆಲ್ಲ ಇದೆಲ್ಲ ಆಗೋಗೋ ವಿಚಾರ ಅಲ್ಲ ಇದು.
ಹೌದು.
ಈ ಜನ್ಮವೇ ನಿಮಗೆ ಕೊನೆಯ ಜನ್ಮ ಆಗಿದ್ರೆ ಈ ಜನ್ಮದಲ್ಲೇ ಸಿಕ್ಕಿಕೊಳ್ತದೆ ನಿಮಗೆ.
ಹ್ಮ್.
ಮುಂದೆ ನಿಮಗೆ ಜನ್ಮ ಇಲ್ಲ ಅಂತ ಆದ್ರೆ ಈ ಜನ್ಮ ಕೊನೆಯ ಜನ್ಮ ಅಲ್ಲ ಅಂತ ಹೇಳುದು. ಈ ಜನ್ಮ ಕೊನೆಯ ಜನ್ಮ ಆದ್ರೆ ಇರುವ ಸ್ಥಿತಿಯೇ ಬೇರೆ ಉಂಟು. ಹ ಆಗ ಮುಂದೆ ಪ್ರಯಾಣ ಉಂಟು ಅಂತ ಆಯ್ತು. ಹ
ಹೌದು.
ಅಲ್ವಾ? ಕೇಳ್ತಾರೆ ಜನ್ಮ ಇಲ್ಲ, ಅದು ಇಲ್ಲ, ಇದಿಲ್ಲ, ಅದು ಹೇಗೆ ನಂಬುದು, ಇದು ಹೇಗೆ ನಂಬುದು, ಅದು ಹೇಗೆ ಸಾಧ್ಯ, ಇದು ಹೇಗೆ ಸಾಧ್ಯ ಅಂತ ಹೇಳಿದ್ರೆ, ಈ ಜನ್ಮವೇ ಇಲ್ಲ, ಪುನರ್ಜನ್ಮವೇ ಇಲ್ಲ ಅಂತ ಹೇಳಿದ್ರೆ ಈ ಪ್ರಪಂಚ ನಡೀಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಹ ಪ್ರಪಂಚ ನಡೀಲಿಕ್ಕೆ ಸಾಧ್ಯ ಇಲ್ಲ ಪುನರ್ಜನ್ಮ ಇಲ್ಲ ಅಂತ ಹೇಳಿದ್ರೆ. ಡೆಫಿನೆಟ್ ಆಗಿಲ್ಲ. ಪ್ರಪಂಚ ಸ್ಟಾಪ್ ಆಗ್ತದೆ, ನಿಂತು ಹೋಗ್ತದೆ. ಹೇಗೆ ನೀವು ಇಲ್ಲಿವರೆಗೆ ಬಂದದ್ದು? ಇದು ಯಾವ ಜನ್ಮದ ಸಂಬಂಧ?
ಯಾವುದೋ ಒಂದು
ಯಾಕೆ ನೀವು ಇಲ್ಲಿ ಕೂತ್ಕೊಳ್ಬೇಕು? ಯಾಕೆ ಕೈ ಮುಗಿಬೇಕು ನನಗೆ? ಹ ಯಾರು ಹೇಳಿದ್ ನಿಮಗೆ ಕೈ ಮುಗಿಲಿಕ್ಕೆ? ಯಾರು ಹೇಳಿದ್ ನಿಮಗೆ ನಮಸ್ಕಾರ ಮಾಡ್ಲಿಕ್ಕೆ? ನಾನು ಹೇಳಿದ್ನ? ಹಾ, ಈ ಸತ್ಯದ ಅರಿವಾಗಬೇಕು. ಈ ಸತ್ಯದ ಅರಿವಾದ್ರೆ ಗೊತ್ತಾಗ್ತದೆ. ಹಾ, ಒಂದು ಜನ್ಮದ ಯಾವುದೋ ಒಂದು ವಿಷಯ ನನಗೆ ಸಂಬಂಧ ಇಲ್ಲದವರ ಮುಂದೆ ಹೋಗಿ ನಾನು ಹೀಗೆ ಕೂತ್ಕೊಳ್ತೇನೆ ಅಂತ ಹೇಳಿದ್ರೆ ಇದಕ್ಕೇನರ್ಥ? ಹ
ಹಿಂದಿನ ಜನ್ಮದ ಯಾವುದೋ ಒಂದು ಒಂದು ಹೌದು ಹೌದು.
ಹಾ, ಏನೋ ಒಂದು ಇರ್ಬೋದಲ್ಲ. ಈಗ ಇಲ್ಲಿ ಬಂದು ಕೂತ್ಕೊಳ್ಳೋದಕ್ಕೆ, ಇಷ್ಟು ಸಂಬಂಧದಲ್ಲಿ ಮಾತಾಡೋದಕ್ಕೆ ನನ್ನ ಬೈಗಳನ್ನು ನೀವು ಸ್ವೀಕರಿಸುವುದು ಹೇಗೆ? ತೆಗೆದು ಆ ಕಡೆಯಿಂದ ಬೈಲಿಕ್ಕೆ ಆಗುದಿಲ್ಲ ನಿಮಗೆ. ಯಾರ ನೀನು ಅಂತ ಕೇಳಲಿಕ್ಕೆ ಆಗುದಿಲ್ಲ.
ಅದೇ.
ಹ ಇದೇ ವಿಷಯ ಹೊರಗೆ ಆದ್ರೆ ಬರ್ತಾ ಇಲ್ವಾ? ನೀನ್ ಯಾರ ಹೇಳಲಿಕ್ಕೆ ನನಗೆ ಅಂತ ಕೇಳಲಿಕ್ಕೆ ಆಗುದಿಲ್ಲ. ಹಾ, ಇಲ್ಲೇ ಸಿಗುದಿಲ್ಲ ಉತ್ತರ. ಹ
ಹೌದು.
ಯಾಕೆ ಕೇಳ್ತೀರಿ ನನಗೆ? ಯಾಕೆ ನಿಮಗೆ ಬೈಯುವಂತ ರೈಟ್ಸ್ ಯಾರು ಕೊಟ್ಟರು ನನಗೆ? ಹ
ಅದು ಒಂದು ಸಂಬಂಧ, ಹಿಂದಿನ ಜನ್ಮದ ಸಂಬಂಧ.
ಇದೇ ಇದೇ ಸತ್ಯ.
ಹೌದು
ಅದೊಂದು ಸಂಬಂಧ ಇದ್ರೆ, ಆ ಒಂದು ಸ್ಥಿತಿ ಇದ್ರೆ ಮಾತ್ರ ಒಬ್ಬರ ಹತ್ರ ಮಾತಾಡ್ಲಿಕ್ಕೆ ಆಗುದು, ಒಬ್ಬರಿಗೆ ಹೇಳಲಿಕ್ಕೆ ಆಗುದು.
ಹೌದು.
ಇಲ್ಲದ್ರೆ ಹೇಳಲಿಕ್ಕೆ ಆಗುದಿಲ್ಲ, ಮಾತಾಡ್ಲಿಕ್ಕೆ. ಹೌದಾ ಸ್ವಾಮಿ, ಚೆನ್ನಾಗಿದ್ದಾರೆ, ಸರಿ ಆಯ್ತಮ್ಮ, ಹೌದು ಬನ್ನಿ, ಮುಗಿ, ಖುಷಿ ಖುಷಿ ಮುಗೀತದೆ. ಇಷ್ಟಲ್ಲಿ ನಿಲ್ತದೆ. ಗೊತ್ತಾಯ್ತಾ? ಎಲ್ಲ ಹೋಗ್ತಾ ಹೋಗ್ತಾ ಎಲ್ಲ ಗೊತ್ತಾಗ್ತದೆ. ಪ್ರಪಂಚಕ್ಕೆ ಒಂದು ಮಹಾವ್ಯಾಧಿ ಬರ್ತಾ ಉಂಟು ದೊಡ್ಡ ಒಂದು ಮಟ್ಟಿನಲ್ಲಿ. ಏನೋ ಒಂದು ಈ ಭೂಲೋಕವನ್ನು ಸ್ವಲ್ಪ ಆಟ ಆಡಿಸ್ತದೆ ಈ ಸರ್ತಿ. ಅನೇಕ ರೀತಿಯ ವಿಚಾರಗಳು ನಡಿಬೋದು. ಹ್ಮ್ ಏನೆಲ್ಲ ಸಮಸ್ಯೆಗಳು ಬರಬಹುದು. ಎಲ್ಲ ಬರದಾಗಿ ಎಲ್ಲರೂ ಈ ವಿಶ್ವ ಶಾಂತಿಗೆ ಬೇಕಾಗಿ ಅವರವರ ಮನೆಯಲ್ಲಿ ಪ್ರಾರ್ಥನೆಯನ್ನು ಮಾಡಿ. ಇದೇ ದೊಡ್ಡ ವಿಚಾರ. ಇಷ್ಟೇ ಹೇಳುದು ನಾನು, ಬೇರೆ ಅಂತ ಹೇಳುದಿಲ್ಲ. ಮನುಕುಲದ ಒಳಿತಿಗೆ ಬೇಕಾಗಿ, ಮಾನವ ಜನ್ಮದ ಒಳಿತಿಗೆ ಬೇಕಾಗಿ ಏನೋ ಒಂದು ಮಾನವ ಕುಲದಲ್ಲಿರುವರು ಮನುಷ್ಯರಾಗಿ ಹುಟ್ಟಿದವರು ಪ್ರತಿಯೊಬ್ಬರು ಈ ಲೋಕ ಕಲ್ಯಾಣಕ್ಕಾಗಿ ಅವರವರ ಮನೆಯಲ್ಲಿ ಅವರವರು ನಂಬುವ ಶಕ್ತಿಯ ಹತ್ರ, ಅವರವರು ನಂಬುವ ದೇವರ ಹತ್ರ, ಅವರವರು ನಂಬುವ ಅವರವರ ಅಂತರಾತ್ಮದ ಗುರುಗಳ ಹತ್ರ ಯಾವಾಗಲೂ ಪ್ರಾರ್ಥನೆಯನ್ನು ಮಾಡಿ. ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ, ಈ ಪ್ರಪಂಚದಲ್ಲಿ ಯಾವುದೇ ರೀತಿಯಲ್ಲಿ ಸಮಸ್ಯೆಗಳು ಬರದೇ ಇರಲಿ, ಮನುಕುಲಕ್ಕೆ ಯಾವುದೇ ತೊಂದರೆ ಆಗದೇ ಇರಲಿ. ಹ್ಮ್ ಅನೇಕ ರೀತಿಯ ಸಮಸ್ಯೆಗಳೆಲ್ಲ ಬರುವಂತದ್ದು ಮನುಷ್ಯನ ಪ್ರಾರ್ಥನೆಯಿಂದಲೇ ದೂರ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳುದು.
ಹ್ಮ್.
ಹ ಎಲ್ಲರ ಆರೋಗ್ಯ ಚೆನ್ನಾಗಿರ್ಲಿ, ಎಲ್ಲರ ಮನಸ್ಥಿತಿ ಚೆನ್ನಾಗಿರ್ಲಿ, ಹ್ಮ್ ಹೊತ್ತೊತ್ತಿಗೆ ಮಳೆ ಬರಲಿ, ಆ ಭೂಮಿಯಲ್ಲಿ ನೀರು ಶಾಶ್ವತವಾಗಿರ್ಲಿ, ಎಲ್ಲರಿಗೂ ನೀರು ಸಿಕ್ಲಿ, ಆ ಒಳ್ಳೆಯ ಗಾಳಿ ಬರಲಿ, ವಿಷ ಗಾಳಿ ಬರೋದು ಬೇಡ, ಆ ಒಳ್ಳೆಯ ಅಮೃತ ಗಾಳಿ ಬರಲಿ ಎಂಬ ಪ್ರಾರ್ಥನೆಯನ್ನು ಮಾಡ್ಬೇಕೆಲ್ಲರೂ.
ಮುಖ್ಯ.
ಹಾ ಡೈರೆಕ್ಟ್ ಆಗಿ ಪ್ರಾರ್ಥನೆ ಮಾಡ್ಬೇಕಷ್ಟೇ. ಇದು ಮಂತ್ರ ಗಿಂತ್ರದ ಮೂಲಕ ಎಲ್ಲ ಹೋಗುವಾಗ ಭಯಂಕರ ಲೇಟ್ ಆಗ್ತದೆ. ಹ ತುಂಬಾ ಲೇಟ್ ಆಗ್ತದೆ ಅದು.
ಹ್ಮ್.
ಹ ಭಗವಂತ ನಿಂಗೆ ಕೊಟ್ಟಿದ್ದಾನೆ ಒಂದು ಸ್ಥಿತಿಯನ್ನು, ಅದೇ ಸ್ಥಿತಿಯಲ್ಲಿ ಹೇಳಿಬಿಡು ನಮಃ ಶಿವಾಯ ಅಂತೇಳಿ, ಓಂ ನಮೋ ನಾರಾಯಣಾಯ ಅಂತೇಳಿ. ಹ್ಮ್ ಏನ್ ಬೇಕದು ನಿಮಗೆ, ಯಾವ್ದು ಇಚ್ಛೆ ಉಂಟದು ಹಾ, ಹೇಳಿ. ಒಂದು ಶಕ್ತಿ ಅಂತೇಳಿ ಉಂಟೇ ಉಂಟು ಪ್ರಪಂಚದಲ್ಲಿ, ದೇವರು ಅಂತೇಳಿ ಉಂಟೇ ಉಂಟು. ದೇವರು ಈಗೆಲ್ಲ ಇಲ್ಲ, ಶಕ್ತಿ ರೂಪದಲ್ಲಿ ಉಂಟು. ಅರ್ಥ ಆಯ್ತಲ್ಲ? ಆ ಶಕ್ತಿ ರೂಪದಲ್ಲಿದ್ದ ದೇವರು, ಆ ಎನರ್ಜಿ ರೂಪದಲ್ಲಿದ್ದ ದೇವರು ಮನುಷ್ಯನ ಒಳಗೆ ಬಂದು ಹೊರಗೆ ಬರುದು ಅಂತ ಹೇಳುದು. ಅರ್ಥ ಆಯ್ತಾ? ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗಲಿ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.